ಸಾವಿರ ಸಾವಿರ ಕೊಟ್ಟು ಕುರಿಗಳನ್ನ ತರಕಾಗತ್ತೆ, ಆದರೆ ಇಪ್ಪತ್ತು ಮೂವತ್ತು ಕೊಟ್ಟು ಒಂದು ಗಂಟೆ ತರಕಾಗಲ್ವಾ? ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೋ ಒಂದು ಫಾರಮಲ್ಲಿ ಕಣ್ಣಿ ಆಗದೆ ಇದ್ದಿದ್ದಕ್ಕೆ ಕುರಿ ಉರ್ಲಾಕೊಂಬಿಟ್ಟು ಸತ್ತೋಯ್ತು ಅಂತ ಹೇಳಿದ್ರು. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಣ್ಣಿ ಆಗದೆ ಇದ್ರೆ ಕುರಿ ಸಾಯೋದು ಅಷ್ಟೇ ಅಲ್ಲ, ಪಾಪ ಊಟನೂ ಸರಿ ಮೇಯಲ್ಲ. ಯಾಕಂದ್ರೆ ಹಗ್ಗ ಟೈಟ್ ಆಗುತ್ತಲ್ಲ ಕತ್ತತ್ರ, ಹಾಗಾಗಿ ಅವು ಊಟನೂ ಸರಿ ಮೇಯಲ್ಲ, ಕುರಿ ಇಂಪ್ರೂವ್ಮೆಂಟು ಕೂಡ ಆಗಲ್ಲ. ಈ ಕಾರಣ ಒಂದು ಕೆಲವ್ರಿಗೆ ಇದು ಅನುಭವ ಆಗಿರುತ್ತೆ, ಕುರಿ ಸತ್ತೋಗೋದು, ಕುರಿಗಳು ಊಟ ಸರಿ ಊಟ ತಿಂದೇ ಇರೋದು. ಮತ್ತು ಈ ಗಂಟೆ ಬಗ್ಗೆ ಕೆಲವರಿಗೆ ಗೊತ್ತಿರುತ್ತೆ, ಕಣ್ಣು ಯಾವ ಥರ ಹಾಕ್ಬೇಕು ಯಾವ ಥರ ಇಲ್ಲ ಅಂತಂದು. ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ. ಕುರಿಗಳು ಈ ಥರ ಉರ್ಲು ಹಾಕ್ಕೊಂಬಿಡ್ತಾವೆ. ಅವು ನಾವು ನೋಡದೆ ಅಕ್ಕಪಕ್ಕ ಇದ್ದರೆ ಪರವಾಗಿಲ್ಲ, ನಾವು ಅವು ಉರ್ಲು ಹಾಕ್ಕೊಂಬಿಟ್ರೆ ನಮಗೆ ಗೊತ್ತಾಗಬೇಕಲ್ಲ, ಒಂದೊಂದ್ಸರಿ ಗೊತ್ತಾಗುತ್ತೆ, ಒಂದೊಂದ್ಸರಿ ಗೊತ್ತಾಗಲ್ಲ. ರಾತ್ರಿ ಹಾಕ್ಕೊಂಬಿಟ್ರೆ ನಮಗೇನು ಗೊತ್ತಾಗುತ್ತೆ ಹೇಳಿ ನೋಡಿ. ಸ್ಟಾರ್ಟಿಂಗ್ ತಂದಾಗ ನಮ್ಮ ಕುರಿಗಳು ಕೂಡ ಗಂಟೆ ಹಾಕಿದ್ದಿಲ್ಲ ನಾವು. ಅಷ್ಟರಲ್ಲಿ ಎಷ್ಟು ಸುತ್ತ ಹಾಕ್ಕೊಂಡು ಕತ್ತತ್ರ ಬಂದಿದೆ ಹಗ್ಗ ಎಲ್ಲ. ಈ ಥರ ತುಂಬ ಡೇಂಜರ್. ಈ ಥರ ಇದ್ದರೆ ನಿಮಗೆ ಕೆಲಸಗಳು ಜಾಸ್ತಿ ಇರುತ್ತೆ, ಪದೇ ಪದೇ ಬಿಚ್ಚೋಕ್ಕಾಗಲ್ಲ, ಪದೇ ಪದೇ ಈ ಥರ ಎಲ್ಲ ಸರಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡ್ರೆ ಈ ಥರ ಗಂಟೆ ಹಾಕ್ಲಿ, ಇದಕ್ಕೆ ಗಂಟೆ ಹಾಕ್ಲೇಬೇಕು ನಾವು. ಗಂಟೆ ಹಾಕಿದರೆ ಕುರಿಗಳು ಸೇಫು ಮತ್ತು ನೀವು ಸೇಫು. ಯಾಕಂದರೆ ಲಾಸ್ ಆಗಲ್ಲ. ಗಂಟೆ ಹಾಕಿಲ್ಲ ಅಂದರೆ ಕುರಿ ಸತ್ತೋದ್ರೆ ಎಷ್ಟು ಲಾಸ್ ಆಗುತ್ತೆ, ನೀವು ಸ್ವಲ್ಪ ಯೋಚನೆ ಮಾಡಿ ನೋಡು. ಈ ಥರ ಗಂಟೆ ಕಟ್ಟೋದು ಯಾವ ಯಾವ ಥರ ಅಂತ ಹೇಳಿದರೆ, ಫಸ್ಟ್ ಹಗ್ಗದಲ್ಲಿ ಹಾಕ್ಕೊಂಬಿಟ್ಟು ಈ ಥರ ಒಂದು ಗಂಟೆ ಹಾಕ್ಕೊಂಬಿಡಿ. ಗಂಟೆ ಹಾಕಿದರೆ ಯಾಕಂದ್ರೆ ಜಾರಲ್ಲ, ಅದು ಜಾರಿ ಪದೇ ಪದೇ ಉಚ್ಚಲ್ಲ. ಅದಕ್ಕೋಸ್ಕರ ಹೇಳಿದ್ರೆ ಈ ಥರ ಗಂಟೆ ಹಾಕ್ಕೊಂಬಿಟ್ಟು ಇದು ಒಂದು ಸೈಡ್ ಫಸ್ಟ್ ಕಟ್ಕೊಂಬಿಟ್ಟು ಆಮೇಲೆ ಇನ್ನೊಂದು ಸೈಡ್ ಈ ಥರ ಒಳಗಡೆ ಹಾಕ್ಕೊಂಬಿಟ್ಟು ಗಂಟೆ ಕಟ್ಟಿಬಿಡಿ ನೋಡಿ. ಈ ಥರ ಕಟ್ಕೊಂಬಿಟ್ಟು ಆಮೇಲೆ ಕೊಯ್ದು ಬಿಡ್ರಿ ಇದನ್ನು. ಯಾಕಂದ್ರೆ ಫಸ್ಟ್ ಅದನ್ನ ಕೊಯ್ ಕೊಯ್ದುಬಿಟ್ರೆ ಕುರಿಗಳು ಸಿಗಲ್ಲ, ಆ ಕಡೆ ಈ ಕಡೆ ಓಡೋಗ್ಬಿಡ್ತದೆ, ಗಾಬರಿ ಇರ್ತವೆ ಒಂದೊಂದು. ಹಾಗೆ ಫಸ್ಟ್ ಅದನ್ನ ಕಟ್ಕೊಂಬಿಟ್ಟು ಆಮೇಲೆ ಕೆಳಗಡೆ ಬಿಚ್ಕೊಳ್ರಿ. ಆಮೇಲೆ ಬಿಡಿ ಬಿಡಿ ಮಾಡ್ಸಿಂದ ಅಲ್ಲಿ ಕರೆಕ್ಟಾಗಿ ಗಂಟು ಕಟ್ಟಿರ್ತಾರೆ ಮೊದಲೇ, ಅಲ್ಲಿ ಬಿಡಿ ಬಿಡಿ ಮಾಡ್ಕೊಂಬಿಟ್ಟು ಈ ಥರ ಒಳಗಡೆ ಸೇರ್ಕೊಳ್ಳಿ. ಒಂದು ಸೇರಿಸಿ ಅಂದ್ಬಿಟ್ಟು ಮತ್ತು ಮುಂದ್ಗಡೆ ಒಂದು ಗಂಟೆ ಹಾಕ್ಬಿಡಿ. ಇಲ್ಲಿ ಮುಂದ್ಗಡೆ ಗಂಟೆ ಹಾಕಿದ್ರೆ ಜಾರಲ್ಲ ಅದು, ಪದೇ ಪದೇ ನಾವು ಕಟ್ಟೋಕೆ ಇದೇನಿರಲ್ಲ. ಹಾಗಾಗಿ ಈ ಥರ ಕಟ್ಕೊಂಬಿಟ್ಟು ಇಲ್ಲಿ ಒಂದು ಗಂಟೆ ಜಾರು ಗಂಟೆ ಹಾಕಿದ್ರೆ ಪರವಾಗಿಲ್ಲ, ಒಂದು ಗಂಟೆ ಹಾಕಿದ್ರೆ ಪರವಾಗಿಲ್ಲ. ಹಾಂ, ಈ ಥರ ಕಟ್ಟಿ ಅಲ್ಲಿ ಕಟ್ಕೊಂಬಿಡಿ. ಸ್ವಲ್ಪ ಉದ್ದ ಇರಲಿ ಕುರಿಗಳಿಗೆ, ಯಾಕಂದ್ರೆ ಉದ್ದ ಇದ್ಬಿಟ್ರೆ ಅವು ಕುರಿಗಳು ಸ್ವಲ್ಪ ಚೆನ್ನಾಗಿ ಬೆಳಿತಾವು. ಟೈಟಾಗಿ ಕಟ್ಬಿಟ್ರೆ ಅವು ಏನು ಸರಿ ಹೈಟ್ ಆಗಲ್ಲ, ಈ ಥರ ಬೀಸು ಬರಲ್ಲ ಮರಿಗಳು. ನೋಡ್ಕೊಂಬಿಡಿ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಕಟ್ಟಿ ನೋಡಿ. ನಾನು ಎರಡು ಕುರಿ ಕಟ್ಟಿದ್ದೇನೆ ನೋಡಿ. ನಮ್ಮ ಗಂಟೆ ಎರಡು ಕುರಿ ಇದ್ದಿಲ್ಲ, ಎರಡು ಕುರಿ ಕಟ್ಟಿದ್ದೇನೆ ನೋಡಿ. ಎಲ್ಲ ಕುರಿಗೂ ಗಂಟೆ ಇದೆ ನಮಗೆ ನೋಡಿ, ನೀವೇ ನೋಡಿ. ನೀವು ಈ ಥರ ಕಟ್ಟಿದರೆ ನಿಮ್ಮ ಕುರಿಗಳು ಶೇಪು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಕುರಿ ಸಾಕೋರಿದ್ದರೆ, ಫಾರ್ಮರ್ಸ್ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.